ಇವತ್ತೆಂತ special?
Yes, good morning. Good morning ಅಲ್ಲ, ಗುಡ್ ಆಫ್ಟರ್ನೂನ್. ಸ್ಪೆಷಲ್ ಇವತ್ತು ಬೀನ್ಸ್ ಪಲ್ಯ ಮತ್ತು ಕಬಾಬ್. ಇವತ್ತೇನೋ ದಿನ ಸರಿ ಇಲ್ಲ ಅನ್ಸುತ್ತೆ ನಂದು. ಎಷ್ಟು ಇಲ್ಲಿ ನೋಡಿ, ಇಲ್ಲೊಂದು ಮಾರ್ಕ್ ಆಯಿತು, ಆಮೇಲೆ ಇಲ್ಲೆಲ್ಲೋ ಸಾಗಿತ್ತು, ವಾಪಸ್ ಇಲ್ಲಿ
ಬಿಸಿ ತಾಗ್ತಾ ಇದೆ ಪದೇ ಪದೇ,
ಬಿಸಿ ತಾಗ್ತಾ ಇದೆ. ಮತ್ತೆ ಇವ್ರ ಜೊತೆ ಸ್ವಲ್ಪ ಗಲಾಟೆ ಆಯ್ತು.
ಬಿಸಿ ಬಿಸಿ ಗಲಾಟೆ.
ಇವಾಗಷ್ಟೇ ಸಮಾಧಾನ ಆಗಿ,
ಸಮಾಧಾನ ಆಗಿ ಈಗ ಅಡಿಗೆ ಮಾಡುವಾಗ ಬಿಸಿ ಬಿಸಿ ತಾಗುತ್ತದೆ.
ಅದಕ್ಕಿಂತ ಮುಂಚೆ ಎರಡು ಸಲ ತಾಗಿತ್ತು. ಮತ್ತೆ ಶೀತ, ಇವತ್ತು ನಿನ್ನೆ ಮಳೆ ಬಂದಿತ್ತಲ್ಲ, ಸೊ ಬೆಳಗ್ಗೆ ಏನೋ ಶೀತ ಸ್ವಲ್ಪ.
ಪುಣ್ಯಕ್ಕೆ ಒಂದು ಮಳೆ ಬಂದರೆ ಇನ್ನು ಸ್ವಲ್ಪ ತಂಪಾಯಿತು, ಇಲ್ಲದ್ರೆ ಎಷ್ಟು ದಿವಸ ಆಯಿತು ಎಲ್ಲರೂ ಮಳೆ ಬರಬೇಕು ಅಂತ ಕಾಯ್ತಿದ್ದರು. ಈಗ ರೋಡ್ ಪುನಃ ಡ್ರೈ ಆಯಿತು, ಆಗ ಫುಲ್ ಒದ್ದೆ ಆಗಿತ್ತು ರೋಡೆಲ್ಲ, ತುಂಬ ಖುಷಿಯಾಗಿತ್ತು. ಆದರೆ ರಾತ್ರಿ ಮಲಗಿದ ಮೇಲೆ ಮಳೆ ಬಂದದ್ದು, ಅದಕ್ಕಿಂತ ಮುಂಚೆ ಕೆಲವು ಕಡೆ ಮಳೆ ಬಂದಿದೆ. ಈಗ ಬಿಸಿ ತಾಗಿದ್ರೆ ಕೈಗೆ ಪೇಸ್ಟ್
ಇದಕ್ಕೆ ಅಂತ ಒಂದು ಪೇಸ್ಟ್ ಇಡ್ಬೇಕು, ಅಷ್ಟು ಸಲ ತಾಗ್ತದೆ ನನಗೆ. ಅದು
ಬಿಸಿ ತಾಗಿದ್ದು ಕೂಡಲೇ ಎಲ್ರಿಗೂ ನೆನಪು, ಕೆಲವರಿಗೆ ಗೊತ್ತಿರ್ಬೋದು ಇದು ವಿಷಯ, ಗೊತ್ತಿಲ್ಲದವರಿಗೆ ಬಿಸಿ ತಾಗಿದ ಕೂಡಲೇ ಪೇಸ್ಟ್ ಹಚ್ಚಿದರೆ ಆ ಜಾಗಕ್ಕೆ ಅದು ಕೆಲವು ಸರಿ ಆಗ್ತದೆ ರಪ್ಪ.
ನಂದು ಯಾವಾಗಲೂ ಈ ಥರ ಆಗಲ್ಲ, ಫಸ್ಟ್ ಟೈಮ್ ನೋಡಿ ಅದು ತುಂಬ ಬಿಸಿ ಇತ್ತು. ಅದು
ಈಗ ಕೆಲವರಿಗೆ ಗುಳ್ಳೆ ಬರ್ತದೆ,
ದೋಸೆ ಇತ್ತು, ದೋಸೆ ಹಾಕಿದ್ದೆ, ಅದರದ್ದು ಬಿಸಿ ಅಂದರೆ ಕಾವಲಿ ಇದು ಸಿಂಕಿಗೆ ಆವಾಗನೇ ಹಾಕ್ಬಾರ್ದು ಅಂತ ಸಹ ಇಲ್ಲಿ ಇಟ್ಟಿದ್ದೆ, ಅದು ತಾಗಿತ್ತು. ಇವಾಗ ಊಟ ಇಟ್ಟು ಅದು ಸೈಡಿಗೆ ಇಟ್ಟಿದ್ದೆ, ಅದು ತಾಗಿತ್ತು. ಆಮೇಲೆ ಇಲ್ಲಿ <laughs> ಇದು ತಾಗಿತ್ತು. ಅದು ಹೇಳ್ತಾರಲ್ಲ
3 ಸರ್ತಿ ಆದಮೇಲೆ ಮತ್ತೆ ತಾಗುದಿಲ್ಲ,
ಕೆಲವೊಮ್ಮೆ ಹೇಳ್ತಾರಲ್ಲ ಎಂತ ಅಲ್ಲ ದಿನ ಸರಿ ಇಲ್ಲ ಅಂತ.
2 ಸರ್ತಿ ಆಗಿದೆ, 3 ಸರ್ತಿ ಆಗಿದೆ,
ಇವತ್ತು ನನಗೆ ಅದು ಎಕ್ಸ್ಪೀರಿಯನ್ಸ್ ಆಯಿತು.
ಹಾಗೆ ಅಂತೆಲ್ಲ ಅದು ನಾವು ಯೋಚನೆ ಮಾಡುವ ರೀತಿಯಲ್ಲಿರೋದು.
ಬಟ್ ಇವತ್ತೇನೋ ಸರಿ, ಬೆಳಗ್ಗಿಂದ ಒಂಥರ ಮೂಡು.
ದಿನ ಯಾವತ್ತು ದಿನ ಸರಿ ಇರ್ತದೆ. ಎಂತ ಸರಿ
ಪಾಪುನ ಯಾವಾಗಲೂ ಬೆಳಗ್ಗೆ ಅಂದರೆ ಜಾಸ್ತಿ ಅಳಲ್ಲ, ಫೀಡ್ ಮಾಡಿದ್ಮೇಲೆ ಆಟ ಆಡ್ತಾ ಇರ್ತಾಳೆ, ಆ ಥರ ಇರ್ತಾಳೆ. ಇವತ್ತೇನೋ ಪಾಪ ಸ್ವಲ್ಪ ಕಿರಿಕಿರಿ ಇದ್ಲು.
ಪಾಪಚ್ಚಿ
ಇವತ್ತು ಇವರು ಕೂಡ ಮತ್ತೆ 10 ದಿನ.
ಕಿರಿಕಿರಿದ್ರು, ಮತ್ತು ನಮಗೆ ಸಹ ಕಿರಿಕಿರಿದ್ರು, ಮತ್ತೆಲ್ಲ ಕಿರಿಕಿರಿ ಆಯಿತು. ನೋಡಿ ಪಾಪ ಪಾಪ ಮಲಗಿದ್ದಾಳೆ, ಎದ್ದೇಳಿಸೋದು ಬೇಡ, ಸ್ವಲ್ಪ ಹೊತ್ತಾಗಲಿ, ಅಡಿಗೆ ಎಲ್ಲ ಆಗಲಿ.
ಲಾಸ್ಟ್ ಟೈಮ್ ಒಂದು ಒಬ್ರು ಕಮೆಂಟ್ ಮಾಡಿದ್ರು, ಅಂದರೆ ನನಗೆ ಕೋಪ ಬರಲ್ಲ ಅಂತ. ನನಗೆ ಅದು ಕಮೆಂಟ್
ಅವರು ಪಾಪ
ನೋಡಿ ಸ್ವಲ್ಪ ನೆನಪು,
ಅವರು ವಾಯ್ಸ್ ಎಲ್ಲ ಮೆಲ್ಲ ಮಾತಾಡೋದು, ಮತ್ತು ಹೀಗೆ ನೋಡಿ ಅವರು ಪಾಪ ಹಾಗೆ ಜಡ್ಜ್ ಮಾಡಿದ್ರ ಅಂತ. ಕೋಪ ಬರಲ್ಲವಾ ಎಂತ ಅವಸ್ಥೆ.
ಕೋಪ ಕೋಪ ಇವಾಗ ಕಮ್ಮಿ ಬರೋದು ಪಾಪು ಆದ್ಮೇಲೆ, ಅಂದರೆ ಮೂಡ್ ಸ್ವಿಂಗ್ ಆಗ್ತಾ ಇರುತ್ತೆ.
ಹಾಗೆ ಅವಳ ಯೋಚನೆ ಮಾಡ್ತಾಳೆ ಕಮ್ಮಿ ಬರೋದು ಅಂತ.
ಇಲ್ಲ, ಮೂಡ್ ಆಫ್ ಆಗ್ತದೆ. ಕೋಪ ಅಂದ್ರೆ ಬೇರೆ, ಮೂಡ್ ಆಫ್ ಬೇರೆ. ಅದು ಎಲ್ರಿಗೂ ಡೆಲಿವರಿ ಆದಮೇಲೆ ಇದಾಗುತ್ತೆ.
ಹೌದೌದು.
ಅದು ಬೇರೆ. ಕೋಪ ಮುಂಚೆ ಬರ್ತಾ ಇತ್ತು, ಇವಾಗ ಸ್ವಲ್ಪ ತಾಳ್ಮೆ ಸ್ವಲ್ಪ ಜಾಸ್ತಿ ಆಗಿದೆ ಮಗು ಆದ್ಮೇಲೆ.
ಕಡಿಮೆ. ಜಾಸ್ತಿ ಆಗಿದೆ.
ಅವ್ರು ಒಪ್ಕೊಳ್ಳಲ್ಲ, ಯಾಕಂದ್ರೆ ಅವ್ರು ತುಂಬ ತಾಳ್ಮೆ, ನನ್ನ ಹತ್ರ ಫುಲ್ ಉಂಟು ಅದಕ್ಕೆ.
ನೋಡಿ, ಇವತ್ತು ಫುಲ್ ವೆಜ್, ಪ್ಯೂರ್ ವೆಜಿಟೇರಿಯನ್ ನಾವು ಇವತ್ತು. ಅಂದರೆ ಇವತ್ತು ಸೋಮವಾರ ಅಲ್ಲ, ಹಾಗಾಗಿ ಬೀನ್ಸ್ ಉಪ್ಪು ಕರಿ ಮತ್ತು ಅಲ್ಲಿ ಸ್ವಲ್ಪ ಒಂದು 2 ಪೀಸ್ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದಾಳೆ ಕಬಾಬ್ಗೆ.
ಹಾಗೇನಿಲ್ಲ.
ಅದೊಂದು ಖಾಲಿ 2 ಪೀಸ್ ಮಾತ್ರ, ಮತ್ತೆ ಫುಲ್ ಇದೆ.
ಇದು ಇವಾಗ ಸ್ವಲ್ಪ ಆಯ್ತಾ ಅಂತ ಅನಿಸುತ್ತೆ, ನೈಟಿಗೆ ಏನಾದ್ರು
ಇಲ್ಲ ಸಾಕು.
ಸಾಕು, ಯಾಕಂದ್ರೆ ಅವರು ವೆಜ್ ಸ್ವಲ್ಪ ತಿನ್ನೋದು. ನನಗೆ ಇದು ಪಲ್ಯ ಚೆನ್ನಾಗಾಗುತ್ತೆ. ಇದು ಕೂಡ ಅಂದರೆ ಗ್ರೀನ್ ವೆಜಿಟೇಬಲ್ ತಿನ್ಬೇಕು ಹೇಳ್ತಾರಲ್ಲ, ನನಗೆ ಬೇರೆಲ್ಲ ಅಷ್ಟು ಇಷ್ಟ ಆಗಲ್ಲ.
ನಿನ್ನೆ ಪ್ರೋಗ್ರಾಮ್ ಇತ್ತು ನನಗೆ ಒಂದು, ಅಲ್ಲಿ ಬೇರೆ ಬೇರೆ ರೀತಿಯ ನಾನ್ ವೆಜಿಟೇರಿಯನ್ ಐಟಮ್ಸ್ ಇತ್ತು, ತುಂಬ ಚೆನ್ನಾಗಿತ್ತು. ಅಂಜಲ್ ಫ್ರೈ ಮತ್ತು ಬೇರೆ ಬೇರೆ ಮೀನು ಮತ್ತು ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಎಲ್ಲ ಇತ್ತು.
ಎಲ್ಲ ತಿಂದು ನಾನು ನೈಟ್ ನಿನ್ನೆ 12 ಗಂಟೆಗೆ ಬಿರಿಯಾನಿ ತಿಂದೆ.
ಅದನ್ನೀಗ ಮಿಸ್ ಮಾಡ್ಕೊಳ್ತಿದ್ದೇನೆ.
ಅಂದರೆ ನನಗೆ ಹೊರಗಡೆದು ಅಪರೂಪಕ್ಕೆ ಅಂದರೆ ತಿನ್ಬೇಕನ್ಸಿದ್ರು ನಾನು ಬಿರಿಯಾನಿ, ಟಿಕ್ಕ ಆ ಥರ ಎಲ್ಲ ಇಷ್ಟ ಆಗುತ್ತೆ. ನಿನ್ನೆ ಅಂದರೆ ಇವ್ರು ಇರಲಿಲ್ಲ, ಪ್ರೋಗ್ರಾಮ್ ಇತ್ತಲ್ಲ, ಬೇಗ ಊಟ ಮಾಡಿದ್ದೆ 8 ಗಂಟೆಗೆ. ಇವ್ರು ಬರುವಾಗ 12:30 ಆಗಿತ್ತು. ಸೊ ಆ ಹೊತ್ತಿಗೆ ಫುಲ್ ಹೊಟ್ಟೆ ಖಾಲಿ ಆಯಿತಾ. ಸೊ ಎಂತ ತಿನ್ನೋದು ಎಂತ ತಿನ್ನೋದು ಅಂತ ಹೇಳುವಾಗ ಬಿರಿಯಾನಿ ನೆನಪಾಯ್ತಾ. ಸೊ ಸಿಕ್ಕಿದ್ರೆ ತಗೊಂಡು ಬನ್ನಿ ಅಂತ ಹೇಳಿದ್ದೆ, ಪುಣ್ಯಕ್ಕೆ ಸಿಕ್ತು. ಹಾಗೆ ಒಂದು ಹಾಫ್ ಬಿರಿಯಾನಿ ಗಟ್ಟಿ ತಿಂದು
ಇಲ್ಲಿ ಕೆಲವೊಮ್ಮೆ ಲೇಟ್ ಆದರೆ ಸಿಗುವುದಿಲ್ಲ, ಭಾರಿ ಕಷ್ಟ. ಆದರೆ ಇಲ್ಲಿ ಉರ್ವ ಸ್ಟೋರ್ ಹತ್ರ ಒಂದು ಶಾಪ್ ಇತ್ತು, ಅಲ್ಲಿ ಸಿಕ್ತು ಪುಣ್ಯಕ್ಕೆ.
ಬಿರಿಯಾನಿ ಮನೆಯಲ್ಲಿ ಮಾಡಿದ್ದು ಟೇಸ್ಟ್ ನನಗೆ ತುಂಬ ಇಷ್ಟ. ಬಟ್ ಕೆಲವೊಂದು ಹೋಟೆಲ್ ಇದು ಪರವಾಗಿಲ್ಲ, ನಿನ್ನೆದ್ದು ಓಕೆ.
ಚೆಂದಾಗ್ತದೆ.
ಅದಕ್ಕೆ ಕಬಾಬ್ ಬೇಕಿತ್ತು, ಕಬಾಬ್ ಸಿಕ್ಕಿಲ್ಲ.
ಅದು ಸಿಕ್ಕಲಿಲ್ಲ, ಅದಕ್ಕೋಸ್ಕರ ಇವತ್ತು ಕಬಾಬ್ ಮಾಡಿದ್ವಿ. ಇಲ್ಲಾಂದರೆ ಇವತ್ತು ವೆಜ್ಜೇ ನಾವು.
ನಾನಿಲ್ಲಿ ಕಬಾಬ್ ಫ್ರೈ ಮಾಡ್ತಾ ಇದ್ದೇನೆ. ಒಂದು ಮೈಲಿ ದೂರದಲ್ಲಿ ನಿಂತು ಕಬಾಬ್ ಎಲ್ಲ ಹಾಕಿದೆ, ಯಾಕಂದರೆ ನನಗೆ ಡೀಪ್ ಫ್ರೈ ಮಾಡೋದು ಈ ಥರ ಆಯಿಲ್ ಅಲ್ಲಿ ಮಾಡುವ ಐಟಮ್ ಅಂದರೆ ತುಂಬ ಭಯ. ಯಾಕಂದರೆ ಆಯಿಲೆಲ್ಲ ಚೆಲ್ ಅಂದರೆ ಕೈಗೆಲ್ಲ ತಾಕ್ತಾ ಇರುತ್ತೆ ಅಂತ. ನನಗಂದರೆ ನಮ್ಮದ್ರಲ್ಲಿ ಅಮ್ಮನ ಮನೆಯಲ್ಲಿ ತಂಗಿನೇ ಜಾಸ್ತಿ ಈ ಥರ ಫುಡ್ಡೆಲ್ಲ ಮಾಡಿ ಕೊಡೋದು. ಆಮೇಲೆ ನಾನಿಲ್ಲಿ ಆಯಿಲಿದ್ದು ಡೀಪ್ ಫ್ರೈ ಎಲ್ಲ ಸ್ವಲ್ಪ ಮಾಡೋದು ಕಮ್ಮಿ. ಸೊ ನಂತರನೇ ಕೆಲವರು ಇರ್ಬೋದು. ಇಲ್ಲಿ ನೋಡಿ, ಪಾಪ ಮಲಗಿದ್ಲು. ಅವಳದು ಒಂದು ಕೈದು ಉಗುರು ಬಾಕಿಯಾಗಿದೆ, ಒಂದು ಸಲ ತೆಗೆದು ವಾಪಸ್ ಬಂದಾಯಿತು. ಒಂದು ಕೈ ತೆಗೆಯುವಾಗ ಎಚ್ಚರ ಆಗಿದ್ಲಂತೆ, ಹಾಗಾಗಿ ಇವಾಗ ಕರ್ಕೊಂಡು ಬಂದಿದ್ದಾರೆ. ಟೈಮ್ ಗಂಟೆ 2:30 ಆಯಿತು. ನಾನು ಊಟಕ್ಕೆ ಕೂತದ್ದು, ಇವರು ಉಗುರು ತೆಗಿಲಿಕ್ಕೆ.
ಇವಾಗ ಕರ್ಟೈನ್ ಎಲ್ಲ ತೆಗೆದ್ರೆ ಎಚ್ಚರ ಆಗ್ತಾಳೆ ಅವಳು. ಇದೊಂದು ದೊಡ್ಡ ಕೆಲಸ ಅಲ್ಲ, ಎಷ್ಟು ಶಾರ್ಪ್ ಇದೆ ಅಂದರೆ. Good morning, good morning Baba.
Ram Ram Ram
Ram Ram.
Ram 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 Ram. ಜೋ ಜೋ ಲಾಲಿ. Good morning. ಪಟ ಪಟ ಚಟ ಮಾಲೆ ಪಟಾಕಿ ಬೀಡಿ ಪಟಾಕಿ ಅಬ್ಬ ಚಟಪಟ ಪಟಾಕಿ.
ನಿನ್ನೆ ದಿನವೆಲ್ಲ ಉರಿ ಉರಿಯಾಗಿ ಇವಾಗ ಫುಲ್ ಭಯ ಆಗ್ತದೆ.
ಅದಕ್ಕೆ ಈಗ ಬೇಸೊಪ್ಪು ಹಾಕಿ ಚಟಪಟ ಚಟಪಟ.
ಇವತ್ತು ಬ್ರೇಕ್ಫಾಸ್ಟ್ ಲೇಟ್, ಅಂದರೆ ಇಲ್ಲಾಂದರೆ 7 ಗಂಟೆಗೆ ನಾನು ಎದ್ದೇಳ್ತೇನೆ. ಇವತ್ತಂದರೆ ನಿದ್ದೆ ಆಗಲಿಲ್ಲ.
ಇವತ್ತು 7:30.
ಇವತ್ತು 7:30 ಅಲ್ಲ, 9:30 ಎದ್ದು ಮಲಗಿದ್ದ. ಅಂದರೆ ನಿನ್ನೆ ತುಂಬ ಲೇಟ್ ಮಲಗಿದ್ದವಳು, ಹಾಗೆ ಅದಕ್ಕೆ ಇವಾಗ ಒಂದು
ಪಾಪು ಮತ್ತೆ ಮಲಗಿದ್ಲು. ಕೆಲವೊಮ್ಮೆ ಹಾಗೆ ಆಗ್ತದೆ, ಎಂತ ಮಾಡಲಿಕ್ಕೆ ಆಗಲ್ಲ.
ಇನ್ಸ್ಟೆಂಟ್ ಬ್ರೇಕ್ಫಾಸ್ಟ್ ಮಾಡುವ ಅಂತ.
ಸೇಮೆ ದಡ್ಯ.
ಏನೇ ಅಡ್ಡಿ ಅಲ್ಲ, ಶಾವಿಗೆ, ಶಾವಿಗೆ ಉಪ್ಪಿಟ್ಟು, ಉಪ್ಪಿಟ್ಟಲ್ಲ ಶಾವಿಗೆ. ಆದರೆ ಇದು ತರಕಾರಿ ಎಲ್ಲ ಹಾಕಿ ಮಾಡಲ್ಲ ನಾವು, ಜಸ್ಟ್ ಸಿಂಪಲ್. ಇವರಿಗೆ ಇಷ್ಟ ಆಗಲ್ಲ.
ಸಿಂಪಲ್ ಸಿಂಪಲ್ ಶಾವಿಗೆ ರೆಸಿಪಿ, ಇನ್ಸ್ಟೆಂಟ್ ರೆಸಿಪಿ.
ಅಂದರೆ ಸಿಹಿ ಹಾಕಿ ಬೆಲ್ಲ, ಸಕ್ಕರೆ ಹಾಕೋದು ಕೆಲವೊಮ್ಮೆ, ಅದಕ್ಕೆ ಬೆಲ್ಲ ಹಾಕುವ ಅಂತ, ಯಾಕಂದರೆ ಸಕ್ಕರೆ ಒಳ್ಳೆಯದಲ್ಲ.
ಗರಿ ಗರಿಯಾದ ಸೇಮೆ
ಇದನ್ನು ಫ್ರೈ ಮಾಡಬೇಕು ಅಂತ ಇಲ್ಲ, ಇದು ಫ್ರೈಡ್ ಇದೆ ಹಾಗಾಗಿ.
ಆಲ್ರೆಡಿ ಫ್ರೈಡೆ.
ಮತ್ತು ಅದರ ಜೊತೆಗೆ ಮೊನ್ನೆ ಮದರ್ಸ್ ಡೇ ಇತ್ತು. ಸೊ ಎಲ್ಲ ಅಮ್ಮಂದಿರಿಗೆ ಹ್ಯಾಪಿ ಮದರ್ಸ್ ಡೇ ಬಿಲೇಟೆಡ್ ಆಗಿ. ಸೊ ನನಗೆ ಇದು ಫಸ್ಟ್ ಮದರ್ಸ್ ಡೇ ಆಗಿತ್ತು. ಸೊ ಅಂದರೆ ಎವ್ರಿ ಡೇ ಎಲ್ರಿಗೂ ಮದರ್ಸ್ ಡೇನೇ, ಆದರೆ ಒಂಥರ ಏನೋ ನಮಗೋಸ್ಕರ ಒಂದು ಸ್ಪೆಷಲ್ ಡೇ ಅಂತ ಇರುತ್ತಲ್ಲ, ಖುಷಿ ಆಗುತ್ತೆ. ಅದರ ಜೊತೆಗೆ ಮದರ್ ಆದಮೇಲೆ, ಅಂದರೆ ಅಮ್ಮ ಆದಮೇಲೆ ಪ್ರತಿಯೊಬ್ಬರು ಒಂದಲ್ಲ ಒಂದು ವಿಷಯದಲ್ಲಿ ಚೇಂಜ್ಮೆಂಟ್ ಆಗ್ತಾ ಇದೆ, ಆಗಿರುತ್ತೆ. ಸೊ ನನಗಂತಲ್ಲ, ನನಗಂದರೆ ತುಂಬ ಚೇಂಜ್ಮೆಂಟ್ ಆಗಿದೆ ಪಾಪು ಆದಮೇಲೆ. ಸೊ ತುಂಬ ಖುಷಿ ಆಗುತ್ತೆ.
ಅಂದರೆ ತುಂಬ ಸ್ಟ್ರಾಂಗ್ ಆಗಿದ್ದೇನೆ ಅಥವಾ ಯಾವುದೋ ಒಂದು ವಿಚಾರದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಇದು ಎಕ್ಸ್ಪೀರಿಯನ್ಸ್ ಆಗಿರುವವರಿಗೆ ಗೊತ್ತಿರ್ಬೋದು. ನಮಗೋಸ್ಕರ ಅಮ್ಮಂದಿರು ಏನೆಲ್ಲ ಮಾಡಿರ್ತಾರೆ, ಸೊ ಎಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ. ಸೊ ಇದೆಲ್ಲ ನಮಗೆ, ಅಂದರೆ ನಾವು ಅಮ್ಮ ಆದಮೇಲೆ ನಮಗೆ ಗೊತ್ತಾಗುತ್ತೆ, ಫೀಲ್ ಅಂದರೆ ಗೊತ್ತಿರುತ್ತೆ, ಬಟ್ ಅದು ರಿಯಲ್ ಎಕ್ಸ್ಪೀರಿಯನ್ಸ್ ಅಂತ ಆಗೋದು ಅದಾದಮೇಲೆ. ಸೊ
ಆದರೆ ನನ್ನ ಪ್ರಕಾರ ನನಗೆ ಮದರ್ಸ್ ಡೇ ಆ ಡೇ ಅಂತ ಸ್ಪೆಷಲ್ ಅಂತೇನಿಲ್ಲ. ನನಗೆ ಪ್ರತಿ ದಿವಸ ಮದರ್ಸ್ ಡೇ ಅಂತ. ಯಾಕೆಂದರೆ ಅದೆಲ್ಲ ಈಗ ಬಂದದ್ದು. ಯಾಕೆಂದರೆ ಆ ಡೇ ಈ ಡೇ ಅಂತ ಬರ್ತ್ಡೇ ಒಂದು ಬಿಟ್ಟು ಉಳಿದ ಎಲ್ಲದ್ದು ಸ್ಪೆಷಲ್ ಯಾವುದೆಲ್ಲ ಇದೆ ಅದು ಯಾವತ್ತು ಪ್ರತಿ ದಿವಸ ಮದರ್ಸ್ ಡೇ ಎಲ್ಲ ಯಾವತ್ತು ಸ್ಪೆಷಲ್. ಅಂದರೆ ಪ್ರತಿ ದಿವಸ ಮದರ್ಸ್ ಡೇ, ಪ್ರತಿ ದಿವಸ ಫಾದರ್ಸ್ ಡೇ, ಹಾಗೆ ನನಗೆ. ಮತ್ತು ಎಂತ ಮಾಡೋದು, ಈಗಿನ ಜನ್ರೇಷನ್ಗೆ ನಾವು ಕೂಡ ಅಡ್ಜಸ್ಟ್ ಆಗಿ ಹೋಗಬೇಕಾಗ್ತದೆ.
ಹಾಗೆ ವಿಷಯ. ಎಸ್, ಮದರ್ಸ್ ಡೇ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಒಂದು ಮಾತು ನೆನಪಾಯ್ತು. ಅಂದರೆ ರೀಸೆಂಟ್ ಒಬ್ಬರು ಮಾತಾಡ್ತಾ ಮಾತಾಡ್ತಾ ಹೇಳಿದರು, ಅಂದರೆ ನಿಮಗೇನು ನಾರ್ಮಲ್ ಆಗಿರೋದಲ್ಲ, ನಮಗಾದರೆ C Section ಬೆನ್ನು ನೋವಿರುತ್ತೆ ಸಾಯೋ ತನಕ ಅಂತ. ಸೊ ಅದೊಂದು ತಪ್ಪು ಕಲ್ಪನೆ ಅಂತಲೇ ಹೇಳ್ಬೋದು. ಯಾಕಂದರೆ ಅದು C Section ಆಗಿರಲಿ ನಾರ್ಮಲ್ ಆಗಿರಲಿ, ಬೆನ್ನು ನೋವು ಅದು ಪ್ರತಿಯೊಬ್ಬರಿಗೂ ಡಿಫ್ರೆಂಟ್, ಬಾಡಿ ಡಿಫ್ರೆಂಟಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾನೇ ಎಷ್ಟೋ ಜನರನ್ನು ನೋಡಿದ್ದೇನೆ, ನಾರ್ಮಲ್ ಆಗಿರೋವರೆಗೂ ಬೆನ್ನು ನೋವು ಬರುತ್ತೆ, ಅದರ ಜೊತೆಗೆ C Section ಆದರೂ ಬೆನ್ನು ನೋವು ಇರುತ್ತೆ. ಅದು ನಾವು ಜಡ್ಜ್ ಮಾಡಲಿಕ್ಕಾಗಲ್ಲ ಯಾರನ್ನು ಕೂಡ, ಯಾಕಂದರೆ ಅವರವರ ಪೇಯ್ನ್ ಅವರಿಗಷ್ಟೇ ಇರುತ್ತೆ. ಅದರ C Section ಆಗಿರಲಿ normal delivery ಆಗಿರಲಿ, ಸೊ ಎರಡರಲ್ಲೂ ಕೂಡ ಪೇಯ್ನ್ ನಾವು ಅನುಭವಿಸಲೇಬೇಕು. ಆ ಪೇಯ್ನ್ ಏನು ನಾವು ಅನುಭವಿಸಿರ್ತೇವಲ್ಲ ಅದು ನಮಗಷ್ಟೇ ಗೊತ್ತಿರುತ್ತೆ. ಹಾಗಾಗಿ ಅದರಲ್ಲಿ ಏನಂದರೆ ನನಗೆ ಅದನ್ನು ಯಾರು ಆ ಪೇಯ್ನನ್ನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿದಾರಲ್ಲ, ಸೊ ಅವರು ಆ ಥರ ಎಲ್ಲ ಹೇಳುವಾಗ ಯಾಕೋ ನನಗೆ ಸರಿ ಕಾಣಲಿಲ್ಲ. ಹಾಗಾಗಿ ಹೇಳುವ ಅಂತ ಅನ್ನಿಸ್ತು, ಹೇಳಿದೆ ಅಷ್ಟೇ. ನೋಡಿ, ಕುಡಿದು ಕೊಡ್ತಾ ಇದ್ದಾರೆ. Thank you. ಇವಾಗ ಸಂಜೆ ಟೈಮಿಗೆ ನಮ್ಮದು ಫೇವ್ರೆಟ್ ಜಾಗ ಇದೆ ಇಲ್ಲಿ, ಮನೆಗೆ ಹತ್ತಿರ ಆಗುತ್ತೆ ಅಂತ ನಾವು ಬಂದಿದ್ದೇವೆ ಇಲ್ಲಿಗೆ. ಪಾಪು ಕೂಡ ಒಂದು ರೌಂಡು ಫೀಡೆಲ್ಲ ಮುಗಿಸಿ, ಅಂದರೆ ಸ್ವಲ್ಪ ಆರಾಮದಲ್ಲಿದ್ಲು, ಹಾಗಾಗಿ ಬಂದ್ವಿ ಒಂದು ರೌಂಡ್ ಇಲ್ಲಿ ಸುತ್ತಾಡ್ಕೊಂಡು ಹೋಗುವ ಅಂತ. ತುಂಬಾ ಫೇವ್ರೆಟ್ ಜಾಗ ಅಂತಲೇ ಹೇಳ್ಬೋದು ಸದ್ಯಕ್ಕೆ ಇದು. ಇಲ್ಲಿ ನೋಡ್ಬೋದು. ಲಾಸ್ಟ್ ಟೈಮ್ ನಾವು ಫೋಟೋಶೂಟಿಗೆ ಬಂದಿದ್ದೆ, ಅದಕ್ಕಿಂತ ಮುಂಚೆ ಫಸ್ಟ್ ಬಂದಾಗ ಕತ್ತಲಾಗಿತ್ತು, ಹಾಗಾಗಿ ಇವತ್ತು 4:35 ಆ ಥರ ಬಂದ್ವಿ. ಇಲ್ಲಿ ವ್ಯೂ ಅಂತೂ ಸಖತ್ತಾಗಿರುತ್ತೆ ನೋಡಲಿಕ್ಕೆ. ನನಗೆ ಈ ಥರ ತುಂಬ ಇಷ್ಟ ಈ ಹೊತ್ತಿಗೆ, ಅಂದರೆ ಸನ್ಸೆಟ್ ಆಗುತ್ತಲ್ಲ ಆ ಟೈಮಲ್ಲಿ ಈ ಥರ ಹೊರಗಡೆ ಹೋಗೋದಂದರೆ ತುಂಬ ಇಷ್ಟ ಆಗುತ್ತೆ.
ತುಂಬ ಜನಕ್ಕೆ ಈ ಥರ ಇರ್ಬೋದು. ಅದರಲ್ಲೂ ಬೀಚ್ ಸೈಡ್ಗೆ, ಅಂದರೆ ಬೀಚಿಗೆಲ್ಲ ಹೋಗಲಿಕ್ಕೆ ತುಂಬ ಖುಷಿಯಾಗುತ್ತೆ ಇಂಥ ಟೈಮಲ್ಲಿ. ಇವಾಗ ಪಾಪು ಅಂದರೆ ಹೊರಗಡೆ ಬಂದಾಗ ಅಂದರೆ ಸ್ವಲ್ಪ ಹೊತ್ತು ಎಚ್ಚರ ಇರ್ತಾಳೆ, ಅದರ ಜೊತೆಗೆ ನೆಕ್ಸ್ಟ್ ಮಲ್ಕೊಳ್ತಾಳೆ. ಇನ್ನು ಪಾಪು ಅಂದರೆ ಮನೆಯಲ್ಲೇ ಇಡೀ ದಿವಸ ಮಲಗ್ತಾ ಆಟ ಆಡ್ತಾ, ಅಂದರೆ ಹೊರಗಡೆ ಬಂದರೆ ಸ್ವಲ್ಪ ಆಚೆ ಈಚೆ ಎಲ್ಲ ನೋಡ್ತಾ ಇರ್ತಾರೆ, ಅಂದರೆ ಎನ್ವೈರ್ಮೆಂಟ್ ಸ್ವಲ್ಪ ಚೇಂಜ್ ಇರುತ್ತೆ. ಮನೆಯಲ್ಲಾದರೆ ಫ್ಯಾನ್ ಅಷ್ಟೇ ನೋಡ್ತಾ ಇರ್ತಾರೆ.
ಪಾಪು ಅಲ್ಲಿಗೆ ವಾಕಿಂಗ್ ಮಾಡ್ತಾ ಮಾಡ್ತಾ ಅಲ್ಲಿಗೆ ಸ್ಲೀಪಿಂಗ್.
ಒಂದು ರೌಂಡ್ ಬರುವಾಗ ಸ್ಲೀಪಿಂಗ್.
ಪಾಪ ನಿದ್ದೆ ಮಾಡಿದ್ಲು ಪಾಪ.
ನೋಡಿ ಅರ್ಧ
ಕೋಳಿ ನಿದ್ರೆ ನೋಡಿ, ಸ್ವಲ್ಪ ಈಗ ಎದ್ದೇಳಿದ್ಲು.
ಕ್ಯಾಮರಾ ಆನ್ ಆಗುವಾಗ ಎದ್ದೇಳ್ತಾಳೆ ಅವಳು.
ಎಸ್, ಫುಲ್ ಅಲರ್ಟ್, ಕ್ಯಾಮರಾಕ್ಕೆ ಬರುವಾಗ ರಪ್ಪ ರೆಡಿ. ಈಗ ಸ್ವಲ್ಪ ನಿದ್ದೆ ಮಾಡ್ತಿದ್ದಾಳೆ.
ಹೊರಗಡೆ ಬಂದಾಗ ಮಲಗ್ತಾಳೆ ಅವಳು.
ಚಿನಿಕುರುಳಿ. ಎಸ್,
ಇವತ್ತು ನಾವು ಅಂದರೆ ಮೊನ್ನೆ ಫೋಟೋಶೂಟಿಗೆ ಬಂದಿರೋದು, ಫ್ರೀ ಆಗಿ ಅಂತ ಇವತ್ತೇ ಬಂದಿದ್ದು ಇಲ್ಲಿ. ಅಂದರೆ ಈ ವ್ಯೂ ನೋಡಲಿಕ್ಕೆ ಸಿಕ್ಕಿರಲಿಲ್ಲ ಫಸ್ಟ್ ದಿವಸ ಬಂದಾಗ.
ಸನ್ಸೆಟ್
ನಂದು ಫೇವ್ರೆಟ್ ಎಂತ ಹೇಳೋದು, ಫೇವ್ರೆಟ್ ಟೈಮ್ ಫುಲ್ ಇಡೀ ದಿನದಲ್ಲಿ.
ಸ್ಪಾಟ್. ಸಂಜೆ ಹೊತ್ತು ಅಂದರೆ ಹೆಚ್ಚಿನವರಿಗೆ ಎಲ್ಲ ತುಂಬ ಮಂದಿಗೆ ಇಷ್ಟ ಇರ್ತದೆ ಸಂಜೆ ಹೊತ್ತು. ಯಾಕೆಂದರೆ ಬಿಸಿಲು ಕೂಡ ಸ್ವಲ್ಪ ಕಡಿಮೆ ಇರ್ತದೆ ಮತ್ತು ವೆದರ್ ಎಲ್ಲ ತುಂಬ ಚೆನ್ನಾಗಿರ್ತದೆ.
ಸೂರ್ಯ ಬೀಳುದು.
ಅದು ಈ ಥರ ವೆದರೆಲ್ಲ ಇದ್ದರೆ ಸೂಪರ್.
ಬೀಚಿಗೆಲ್ಲ ಈ ಟೈಮ್ ಹೋಗ್ಲಿಕ್ಕೆ ಇಷ್ಟ ಬೀಚಿಗೆ.